ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ರಾಯಚೂರು ಜಿಲ್ಲೆಯ ದೇವದುರ್ಗ ರಸ್ತೆಯಲ್ಲಿ ಟೋಲ್ ಸ್ಥಾಪನೆ, ಟೋಲ್ ತೆಗೆಯುವಂತೆ ಒತ್ತಾಯಿಸಿ ಇಂದು ನಡೆದ ಜಿಲ್ಲಾ ಪಂಚಾಯತ್ ಕೆಡಿಪಿ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ರವರ ನೇತೃತ್ವದಲ್ಲಿ ನಡೆದ ಸಭೆಯಲ್ಲಿ ಜೆಡಿಎಸ್ ಶಾಸಕಿ ಕರೆಮ್ಮ ನಾಯಕ್ ಚೇರ್ ಬಿಟ್ಟು ನೆಲದ ಮೇಲೆ ಕುಳಿತು ಪ್ರತಿಭಟನೆ ಮಾಡಿದ ಶಾಸಕಿ. ದೇವದುರ್ಗ ಕ್ಷೇತ್ರದಲ್ಲಿ ಶಾಸಕರ ಮಾತಿಗೆ ಬೆಲೆಯೇ ಇಲ್ಲ, ನಮ್ಮ ಆಪ್ತ ಸಹಾಯಕರ ಮೇಲೆ ದೌರ್ಜನ್ಯ, ಸ್ವತಃ ನಮ್ಮ ಮನೆಯಲ್ಲಿ ಕಳ್ಳತನವಾಯಿತು, ಅದರ ತನಿಖೆ ಮಾಡಲು 3 ದಿನ ಆದ ಮೇಲೆ ಅಧಿಕಾರಿಗಳು ಬಂದ್ರು. ಹಾಗೆ ಮುರಾರ್ಜಿ ವಸತಿ ಶಾಲೆಯಲ್ಲಿ ಮಕ್ಕಳು ಊಟ ಮಾಡುವ ಅನ್ನದಲ್ಲಿ ಹುಳ ಬಿದ್ದರೂ ಹಾಗೆ ಮಕ್ಕಳು ಊಟ ಮಾಡುತ್ತಾರೆ. ಇದನ್ನು ಕೇಳಿದರೆ ಸರಿಯಾಗಿ ಸ್ಪಂದನೆ ಇಲ್ಲ. ನಾನೊಬ್ಬ ಶಾಸಕಿಯಾಗಿ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕೆಲಸ ಮಾಡಲು ಬಿಡುತ್ತಿಲ್ಲ ಎಂದು ಅಸಮಾಧಾನವನ್ನ ಉಸ್ತುವಾರಿ ಸಚಿವರ ಮುಂದೆ ಅಳಲನ್ನ ಹೇಳುತ್ತಾ, ನಾನು ಮನೆಗೆ ವಾಪಸ್ ಹೋಗುವಷ್ಟರಲ್ಲಿ ಟೋಲ್ ನಿಲ್ಲಿಸಬೇಕು, ಇಲ್ಲವಾದರೆ ಉಗ್ರ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಹೇಳಿದಾಗ ಶಾಸಕಿ ಪ್ರತಿಭಟನೆಗೆ ಮಣಿದ ಸಚಿವರು ಟೋಲ್ ತಾತ್ಕಾಲಿಕ ಸ್ಥಗಿತಕ್ಕೆ ಆದೇಶವನ್ನು ಸಂಬಂಧಿಸಿದ ಇಲಾಖೆಯ ಅಧಿಕಾರಿಗಳಿಗೆ ಸೂಚಿಸಿದರು.
ಏನಾರು ಹೋರಾಟ ಮಾಡ್ತಾರ ಮುಲಾಜಿದಂಗ ಸಿಎಂ ಅವರೇ.
ನೋಡಮ್ಮ, ನಿಮ್ದು ಈಗ ನೀವು ಅಹವಾಲನ್ನ ಹೇಳಿದಿರಿ. ಏನಂದ್ರೆ ನಿಮ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಿಮ್ ಜನರಿಗೆ ತೊಂದರೆ ಆಗ್ತದೆ ಅಂತ ನಮ್ ಗಮನಕ್ಕೆ ತಂದಿದ್ದೀರಿ. ನಾನು PWD ಸಚಿವರ ಜೊತೆ ಚರ್ಚೆ ಮಾಡ್ತೀನಿ, ನೀವು ಅವ್ರ ಗಮನಕ್ಕೆ ತಂದಿದ್ದೀರಿ.
ಇಲ್ಲ ಸರ್, ಈಗ ಹೇಳ್ಬೇಕು, ನಾ ಕೂತ್ಬಿಡ್ತೀನಿ.
ಅದ್ರ ಬಗ್ಗೆ ಒಂದು ಸೂಕ್ತ ನಿರ್ಣಯ ನೋಡಮ್ಮ, ಏನಂತ ಹೇಳ್ಬೇಕು ನಾನು?
ಈಗ ಹೇಳಬೇಕು ಸರ್ ನನಗದು. ನೀವು ತೆಗೀತ್ರೆ ತೆಗೆಯೋದಿಲ್ಲ ಅಷ್ಟೇ ಹೇಳ್ಬೇಕು.
ಅಲ್ಲಮ್ಮ ತಾಯಿ, ನಾನ್ ಡಿಸೈಡ್ ಮಾಡಕ್ಕಾಗುತ್ತೆ ಅದು.
ಯಾವುದೇ ಕಾರಣ ಈ ತಾತ್ಕಾಲಿಕ ನಿಮ್ಗೆ ಅಧಿಕಾರ ಮತ್ತೆ ಯಾಕೆ ಸರ್ ಇಲ್ಲಿ ಮೀಟಿಂಗ್ನಾಗ ನಾವೇನ್ ಹೇಳೋದು?
ಈಗ ನೀವು ಇಲ್ಲಿ ನೀವು ನನ್ನ ಗಮನಕ್ಕೆ, ನಾನು ನಿಮ್ಗೆ ಉತ್ತರ ಸರಿಯಾಗಿ ಕೊಡ್ತಾ ಇದ್ದೀನಿ.
ಅಲ್ಲ, ನೀವು ನಾವು ದೊಡ್ಡವರು
ಏನಂದ್ರೆ ನೀವು ನನ್ನ ಗಮನಕ್ಕೆ ತಂದಿದ್ದೀರಿ, ನಾನು PWD ಸಚಿವರ ಜೊತೆ ಮಾತಾಡಿ ಅದ್ರ ಬಗ್ಗೆ ನಿರ್ಣಯ ಮಾಡಿ ನಿಮ್ಗೆ ಹೇಳ್ತೀನಿ.
ಅಲ್ಲ. ಈಗ MP ಅವ್ರು ಸಹ ಕೊಟ್ಟಾರ ಸರ್, ಇಲ್ಲಿ ಅವಶ್ಯಕತೆ ಇಲ್ಲ, ಮಾಡೋದು ಬೇಡ ಅಂತ.
ಆಯ್ತಮ್ಮ, ನೀವು ಹೇಳಿದ್ದೀರಲ್ಲ,
ರೈತರು ಸಹ ಹೋರಾಟ ಮಾಡ್ಯಾರ, ಅದನ್ನ ಅವರು ಕೂಡ ಹೇಳ್ಯಾರ ಇದು ಬೇಡ, ಇಲ್ಲಿ ಅವಶ್ಯಕತೆ ಇಲ್ಲ ಅಂತ. ಸರ್ ನೀವು ಇದೇ ತರ ನನಗೆ ಹೇಳಿದ್ರೆ ನಾ ಇಲ್ಲಿ ಕೇಳ್ರಿ ಸರ್, ನಾನು ದಯಮಾಡಿ, ನಾನು ಒಬ್ಬ ಮಹಿಳೆ, ಇವತ್ತು ನನಗೆ ಅರೆಸ್ಟ್ಮೆಂಟ್ ಆಗ್ತದ.
ಅವರು ಸರ್ಕಾರಿ ಕೇಳಮ್ಮ.
ಯಾಕಂತಂದ್ರೆ ನಮ್ಮಲ್ಲಿ ಯಾವ ಲಾರಿಗಳು ಬರ್ತಾವ ಅಲ್ಲಿ ಯಾವ್ಯಾವ ನಮ್ಮಲ್ಲಿ ಪಾಪ ಬಡವ್ರ ಗಾಡಿಗಳು ಹಿಡಿತಾರೆ, ಲೇಬರ್ಗಳ ಗಾಡಿಗಳು ಹಿಡಿತಾರೆ.
ಯಾವ ಗಾಡಿ? ಏನ್ ಗಾಡಿ ಅಮ್ಮ? ಯಾವ ಗಾಡಿ?
ಯಾಕಂದ್ರೆ ನಮ್ಮಲ್ಲಿ ಇಲ್ಲಿ ಟೋಲ್ಗಳ ವಿಷಯದಲ್ಲಿ ಯಾಕಂತಂದ್ರೆ ಇಲ್ಲಿ ನೋಡ್ರಿ ಸರ್ವಿಸ್ ರೋಡ್ ಇಲ್ಲ, ಅಲ್ಲಿ ನೋಡಿದ್ರೆ ಸರ್ವಿಸ್ ಸರ್ ರೈತರು ಹುಲ್ಲು ತುಂಬ್ಕೊಂಡು ಬಂದ್ರೆ ಅಲ್ಲಿ ಹೋಗಕ್ ಸೈಡಿಗೆ ದಾರಿ ಇಲ್ಲ.
ಟೋಲಾ? ಈಗಮ್ಮ, ಈಗ ನೀವು
ಇಷ್ಟೆಲ್ಲ ಅವ್ಯವಸ್ಥೆ ಇದ್ರು ಕೂಡ ಇದು ಟೋಲ್ ಹಾಕ್ಯಾರ ಅಂದ್ರೆ ಇದು ನಮ್ಮ ಅವಧಿಯಲ್ಲಿ ಆಗಿದ್ದಲ್ಲ, ಹಿಂದೆ ಹಳೆ ಶಾಸಕರು ಮಾಡಿದ್ದನ್ನ ಅದನ್ನ ಹಂಗೆ ನಿಲ್ಸಿದ್ರು. ಆದ್ರೆ ಈಗ ಹಾಕಿದ ಉದ್ದೇಶ ಏನಂದ್ರೆ ನನ್ನ ಹೆಸರು ಉದ್ದೇಶಪೂರ್ವಕ ಕೆಡಿಸ್ಬೇಕನ್ನೋದು ಇದು ಉದ್ದೇಶ. ಇವತ್ತೇ ಈ ಮೀಟಿಂಗ್ನಾಗ ಡಿಸೈಡ್ ಆಗ್ಬೇಕು, ನೀವು ಆ ಟೋಲನ್ನು ತಾತ್ಕಾಲಿಕನ ರದ್ದು ಮಾಡ್ರಿ, ಇಲ್ಲಾಂದ್ರೆ ಕಾಯಮನ್ನ ರದ್ದು ಮಾಡಿ. ಅಲ್ಲಿವರೆಗೆ ಕೂಡ ನಾನು ಈ ಮಾತು ಕೊಡುತ್ತ ನಾನು ಈ ಮೀಟಿಂಗ್ ಅಟೆಂಡ್ ಆಗಲ್ಲ ಸರ್.
ನೋಡಮ್ಮ, ಈಗ ನಾನು ಇದ್ರ ಬಗ್ಗೆ ನಿರ್ಣಯ ತಗೊಳ್ಕೊಳ್ಳಕ್ಕೆ ನಾನು ಅವ್ರು ನಾ ಕಾಂಪಿಟೆಂಟ್ ಅಥಾರಿಟಿ ಅಲ್ಲ.
ನೀವು ತಗೊಳ್ರಿ ಸರ್, ಯಾಕೆ ತಗೊಳ್ಳೋದಿಲ್ಲ?
ಆ ಸಂಬಂಧಪಟ್ಟ ಸಚಿವರು ಅದ್ರ ಬಗ್ಗೆ ನಿರ್ಣಯ ತೆಗೆದುಕೊಳ್ಬೇಕು.
ನೀವು ಕೇಳ್ರಿ, ಯಾಕೆ DC ಅವರೇ ಅದಾರಲ್ರಿ. ಈಗ ನೋಡ್ರಿ ಅಲ್ಲಿ
ನಿಮಗೆ ಹೇಳ್ತಕ್ಕಂಥದ್ದು ಅವ್ರ ಗಮನಕ್ಕೆ ಇಲ್ಲಮ್ಮ.
ನಮ್ಮ ಮೇಲೆ, ನಮ್ಮ ಕುಟುಂಬದ ಮೇಲೆ ಸುಮ್ನೆ ಕೇಸ್. ಅಲ್ಲಿ ನೋಡಿದ್ರೆ ಪೊಲೀಸರು 60 ಜನ ಪೊಲೀಸರು ಕರೆಮನ್ ಕಡೆಯಿಂದ ಜೀವ ಭಯ ಅದ ಅಂತ ಬಂದು ಕೊಡ್ತಾರೆ ಅರ್ಜಿ SP ಅವರಿಗೆ. ಆದ್ರೆ ನಿಜವಾಗ್ಲೂ ಹಂಗಾದ ಸರ್, ನನ್ನಿಂದ ಭಯ ಅದ ನಿಮ್ಗೆ ಯಾರಿಗೇನ? ನಾನು ಪೊಲೀಸ್ ಕ್ವಾರ್ಟರ್ಸ್ದಾಗೆ ವಾಸ ಮಾಡ್ತೀನಿ. ನನಗೆ ನಿಮ್ಮ ಕಡೆಯಿಂದ ನನ್ನ ಮನೇಲಿಂದನೇ ನೀರಿಲ್ದ ಅಂತಂದ್ರೆ ನೀರು ಕೊಟ್ಟಿನಿ ನಾನು ಪೊಲೀಸರಿಗೆ. ಇದನ್ನ ನನ್ನ ಹೆಸರು ಕೆಡ್ಸಕ್ಕ ಉದ್ದೇಶಪೂರ್ವಕವಾಗಿ ನಾನು ತೊಂದರೆ ಕೊಡಕತ್ತಾರ. ದಯಮಾಡಿ ಸಭೆ ಯಾರು ತಪ್ಪು ತಿಳ್ಕೊಬಾರ್ದು. ನೀವು ನನ್ನ ಹೊರಗೆ ಹಾಕಿದ್ರೆ ಚಿಂತಿಲ್ಲ, ಟೋಲಿನ ವಿಷಯ ತೀರ್ಮಾನ ಆಗುವವರೆಗೂ ನಾನು ಇಲ್ಲಿಂದ ಎದ್ದೇಳೋದು.
ಅಲ್ಲಮ್ಮ, ನಾನು ಇಲ್ಲಿ ಕೇಳಿ, ಈಗ ನೀವು
ಇಲ್ಲ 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 ಸರ್, ಇಲ್ಲ ಇಲ್ಲ, ನಾನು ಈಗ ಇದು ಒಪ್ಪೋದಿಲ್ಲ. ಹಂಗಲ್ಲ ಸರ್, ನೀವು ರೆಕಮೆಂಡ್ ಮಾಡ್ರಿ, ತಾತ್ಕಾಲಿಕ ರದ್ದು ಮಾಡ್ರಿ. ಏನ್ರಿ ಸರ್ ನೀವು ಹಿಂಗಂತೀರಿ ಅಂದ್ರೆ? ಈಗ ಮಾಡ್ರಿ. ಈಗ ನನಗಿಲ್ಲ, ನಾನು ಯಾವುದೇ ಕಾರಣಕ್ಕೂ ನಾನು ಹೊರಗೆ ಹಾಕಿದ್ರೆ ಚಿಂತಿಲ್ಲ.
ಈಗ
ನನಗೆ ಟೋಲಿಂದ ಅಲ್ಲಿ ನೋಡಿದ್ರೆ ಉದ್ದೇಶಪೂರ್ವಕವಾಗಿ ಇಲ್ಲಿ ಟೋಲ್ ಆಗ್ಯದ.
ನಾನ್ ಡಿಸಿಷನ್ ತಗೊಳಕ್ಕಾಗಲ್ಲ, ಅವ್ರು ಹೇಳ್ತಾರೆ.
ಈಗ ನಮಗ್ ತಮ್ಮ ಬಗ್ಗೆ ವಿಶ್ವಾಸ ಅದ ನಮ್ಗೆ ಸರ್.
ಆಯ್ತಮ್ಮ, ನಾನು ನೀವು ಕೂತ್ಕೊಳ್ಳಿ, ನಿಮಿಷ ಹೇಳ್ತೀನಿ, ನಾ ಇಲ್ಲಿ ನೀವು ಚೇರ್ ಮೇಲೆ ಕೂತ್ಕೊಂಡು ಹೇಳ್ತೀನಿ ನಾನು.
ದಯಮಾಡಿ ದಯಮಾಡಿ ಇಲ್ಲ ಸರ್, ದಯಮಾಡಿ ಈಗ ಹೇಳ್ಬೇಕು ನನಗೆ.
ನಾ ಹೇಳ್ತೀನಿ, ನೀವು ಚೇರ್ ಮೇಲೆ ಕೂತ್ಕೊಂಡು ಹೇಳ್ತೀನಿ.
ಈಗ ಹೇಳಿದ್ರೆ ನಾನು ಹೇಳ್ತೀನಿ. ಇಲ್ಲ, ನಾನು ಆಗಲ್ಲ ಸರ್. ನನಗ ಕಣ್ಣಾಗ ರಕ್ತ ಬರ್ತದ್ರಿ.
ಅಣ್ಣ ಅಣ್ಣ, ಬಾಲಣ್ಣ ಬಾಲಣ್ಣ, ಹಿಂದೆ ಬನ್ನ.
ನಮ್ಮಲ್ಲೆಲ್ಲ ರೈತರು ನನ್ನ ಜೀವ ಹಿಂಡ್ತಾರೆ ಅಲ್ಲೆಲ್ಲ.
ತಾತ್ಕಾಲಿಕ ಈಗ
MP ಅವರು ಕೂಡ ಬೇಡ ಅಂತಾರೆ, MP ಅವ್ರು ಕೂಡ ಬೇಡ ಅಂತಾರೆ.
ಈಗ ಟೈಮ್ ಸ್ಟಾಪ್ ಮಾಡಿ.
ಅಂದ್ರೆ ನಾವು ಮೀಟಿಂಗಿಗೆ ಬರ್ಬೇಕಾ ಬರ್ಬಾರ್ದು? ಅಂದ್ರೆ ಒಂದು ಸಾಮಾನ್ಯ ಮಹಿಳೆ ಗೆದ್ದದ್ದು ಇವ್ರಿಗೆಲ್ಲ ಕಷ್ಟ ಆಗ್ಯದೇನೆ?
ಈಗ ಇಲ್ಲಿ ಕೇಳಿ, ಆಯ್ತಮ್ಮ, ನೀವು ಇಲ್ಲಿ ಬನ್ನಿ, ನಾ ಹೇಳ್ತೀನಿ ಬನ್ನಿ.
ಏ ತಾಕತ್ತಿದ್ರೆ ಮಾಡ್ಬೇಕಾಗಿತ್ರಿ. ಅವಾಗ ಅಧಿಕಾರದಾಗಿತ್ರಿ ಅಲ್ಲ, ಅವಾಗ ಯಾಕೆ ತನಿಖೆಗಳು ಮಾಡಿಸ್ಲಿಲ್ಲ? ಇವತ್ತು ನಾನು ಅಧಿಕಾರದಾಗಿದ್ದೀನಿ.
ಇಲ್ಲಿ ಕೇಳಮ್ಮ, ನಾ ಹೇಳ್ತಾ ಇದ್ದೀನಿ ಬನ್ನಿ. ನಾ ಹೇಳ್ತಾ ಇದ್ದೀನಿ ಬನ್ನಿ.
ಏ ಏ ನೋಡ್ರಿ, ನೀವೇ ಎಲ್ಲ ಮಾಡಿರೋದು.
ಇದು
ನೀವು ಬಂದು ಏ ಮೇಡಮ್ ಯಾರು ನೋಡ್ರಿ, ಈಗ ಇಬ್ರು ತಹಸೀಲ್ದಾರ್ ಅವರು ಬರ್ತಾರ.
ಅಲ್ಲಣ್ಣ, ಬಟ್ ತಾತ್ಕಾಲಿಕ ಸ್ಟಾಪ್ ಮಾಡಿ.
ಇಬ್ರು ತಹಸೀಲ್ದಾರ್ ಅವ್ರು ಬಂದು ಏ ಮೇಡಮ್ ನೀವೇನ್ ಹೇಳಿದ್ರೆ ಕೇಳೋದಿಲ್ಲ, ನಾವು ಮಾಡಲ್ಲ ಅಂತೇಳಿ ನಮ್ಮ ಇಬ್ರು ತಹಸೀಲ್ದಾರ್ ಅವ್ರು ನನಗೆ ಮನೆಗೆ ಬಂದು ವಾರ್ನ್ ಮಾಡಿ
ಬಾಲಣ್ಣ ಬಾಲಣ್ಣ, ಹಿಂದೆ ಬಾ, ಜೂಮ್ ಮಾಡ.
ಅಲ್ಲ ಮೇಡಮ್, ಒಂದ್ ವಾರ ಎಲೆಕ್ಷನ್ ಆಗುವವರೆಗೆ ಆಮೇಲೆ ಫೋನ್ ಈಗ ನೋಡಮ್ಮ, ಏನಾದ್ರು ತಾತ್ಕಾಲಿಕ ಸರಿ.
ಹೋಗ್ತಾರೆ. ಅಂದ್ರೆ ನನ್ನ ಶಾಸಕರು ನನಗೆ ಅಷ್ಟು ಬೆಲೆ ಇಲ್ಲ ನಂಗಾರ. ದಯಮಾಡಿ ನನಗೆ ಸರ್ಕಾರದ ಬಗ್ಗೆ ಗೌರವ, ಸರ್ಕಾರದ ಬಗ್ಗೆ ಗೌರವ ಅದ, ಜಿಲ್ಲಾಧಿಕಾರಿಗಳ ಎಲ್ಲ ಕ್ಷೇತ್ರದ ಎಲ್ಲ ಶಾಸಕರ ಬಗ್ಗೆ ಗೌರವ ಸರ್. ನನಗೆ ಈ ಕಷ್ಟದಿಂದ ದೂರ ಮಾಡಬೇಕು, ನಂದ ಟೋಲ್ ತೆಗಿಬೇಕು. ಇದಿಷ್ಟು.
ನೋಡಮ್ಮ, ಇಲ್ಲಿ ಕೇಳಿ.
ಯಾಕಂದ್ರೆ MP ಅವ್ರು ಹೇಳ್ಯಾರ ಅಂದ ಮೇಲೆ ನೀವು ಕಿವಿಯಾಗ ಹಾಕೋದಿಲ್ಲ ಅಂದ್ರೆ
ಈಗ ನೋಡಮ್ಮ, ಇಲ್ಲಿ ಕೇಳಿ. ಈಗ ನಿಮ್ಮ
ಏನನ್ನ ಮಾಡಕ್ಕಾಗ್ತದ? ಏನನ್ನ ಅಂದ್ರೆ 10 ನಿಮಿಷದಾಗ ನಮ್ಮ PAಗಳ ಮೇಲೆ ಅಟ್ರಾಸಿಟಿ ಕೇಸ್ ಬುಕ್ ಮಾಡ್ತಾರ 10 ನಿಮಿಷದಾಗ. ಅಲ್ಲಿ ನೋಡಿದ್ರೆ ನಮ್ಮ ಮನೆಗೆ ಬಂದು ಕಳ್ಳರು ಅಟ್ಯಾಕ್ ಮಾಡ್ಯಾರ ಅಂದ್ರೆ 3 ದಿನದ ಮೇಲೆ ತನಿಖೆ ಆಗ್ತದೆ. ಇದು ಯಾವ ನ್ಯಾಯ? ಟಾರ್ಗೆಟ್ ಆಗ್ಯದ. ಇದನ್ನ ನೀವು ನ್ಯಾಯ ಕೊಡ್ಬೇಕು ನೀವು. ಮತ್ತೆ ಮೊರಾರ್ಜಿ ಶಾಲೆಯಲ್ಲಿ ಮಕ್ಕಳಿಗೆ ಹುಳ ಬಿದ್ದ ಅನ್ನ ಕೊಡಕತ್ತಾರ ಅಧಿಕಾರಿಗಳಂತ ಯಾರ ನೋಡಿಲ್ಲ ನಾನು ಇವತ್ತಿಗೆ. ಇವೆಲ್ಲ ದೊಡ್ಡ ಸಮಸ್ಯೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಟೋಲ್ ಬಂದ್ ಮಾಡಕ್ಕಂತ ನಾನು ಹೋಗಲ್ಲ.
ಈಗ ಟೋಲಿ ತಾತ್ಕಾಲಿಕ ಬಂದ್ ಮಾಡ್ತೀವಿ ಅಂತ ಹೇಳಿದಾರಮ್ಮ, ನೀವು ಬನ್ನಿ ಮೇಲೆ ಬನ್ನಿ.
ಅಲ್ಲಿ ತಾತ್ಕಾಲಿಕ ಬಂದ್ ಮಾಡ, ಅದೇ ತಾತ್ಕಾಲಿಕ ನೀವು ಬಂದ್ ನಾನು ಹೋಗೋದ್ರಾಗ ಅದು ಮುಚ್ಚಿರ್ಬೇಕು.
ಬಂದ್ ಮಾಡ್ತಾರಮ್ಮ.
ನಾನು ಅದೇ ರೋಡಿಗೆ ನಾನು ಹೋಗಕ್ಕೆ ಇಲ್ಲ ಅಂತಂದ್ರೆ ನೀವು ಬಂದ್ ಮಾಡ್ಲಿಲ್ಲ ಅಂದ್ರೆ ನಾನು ಅಲ್ಲೇ ಕೂತ್ಬಿಡ್ತೀನಿ ನೋಡ್ರಿ.
ನಾವು ಮುಚ್ಚ ಬನ್ನಿ, ನೀವು ಕುರ್ಚಿ ಮೇಲೆ ಕುಂದ್ರು ಬನ್ನಿ. ಆಯ್ತು ಆಯ್ತು, ಇಲ್ಲಿ ಬನ್ನಿ, ಆಯ್ತು ಹೇಳಿದ್ನಲ್ಲ, ಹೇಳಿದ್ದೀನಿ ಬನ್ನಿ ಬನ್ನಿ, ನೀವು ಮೇಲೆ ಕುಂದ್ರಿ.
ನೀವೆಲ್ಲ ಹೇಳಿದ್ರಂತ.
ಈಗ ಅಲ್ಲಿವರೆಗೆ ಅವರಿಗೆ ಇನ್ಸ್ಟ್ರಕ್ಷನ್ ಕೊಡಿ, ಅವರಿಗೆ ಒಂದು PWD ಸಚಿವರ ಜೊತೆ ಒಂದು ಚರ್ಚೆ ಮಾಡೋ ತನಕ ಅದು ಸ್ಟಾಪ್ ಮಾಡಿ, ಅವರಿಗೆ ಡೈರೆಕ್ಷನ್ ಕೊಡಿ.
Thank you, thank you.
ಆಯ್ತಮ್ಮ, ಆಯ್ತು. ಈಗ ನೆಕ್ಸ್ಟ್.
Audio Jungle.